ಸಕಲೇಶಪುರ ಮಂಜರಾಬಾದ್ ಕೋಟೆಗೆ ಹೋಗುವ ಪ್ರವಾಸಿಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಹಾನುಬಾಳ್ ಹೋಬಳಿ ವ್ಯಾಪ್ತಿಯ ವಿವಿಧ ರಸ್ತೆ ಕಾಮಗಾರಿಗೆ ಶಾಸಕ ಸಿಮೆಂಟ್ ಮಂಜುನಾಥ್ ಗುದ್ದಲಿ ಪೂಜೆ ನೆರವೇರಿಸಿದರು. ಶಾಸಕ ಸಿಮೆಂಟ್ ಮಂಜುನಾಥ್ ಹಾನುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗನಿ ಗ್ರಾಮದ ರಸ್ತೆ ಕಾಮಗಾರಿಯನ್ನು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಈ ಗ್ರಾಮದ ಜನರು ಹಲವು ವರ್ಷಗಳಿಂದ ಸರಿಯಾದ ರಸ್ತೆ ಸಂಪರ್ಕವಿಲ್ಲದೆ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದ್ದು, ಗ್ರಾಮದ ರಸ್ತೆ ಕೂಡ ಸರಿಯಿಲ್ಲದೆ ಕೆಲವರು ಗ್ರಾಮವನ್ನು ತೊರೆದಿರುತ್ತಾರೆ. ಇಲ್ಲಿಯ ಜನರ ಹಲವು ವರ್ಷಗಳ ಬೇಡಿಕೆ ಈಡೇರಿದಂತಾಗಿದೆ. ಸುಮಾರು 1 ಕೋಟಿ 70 ಲಕ್ಷ ರು ವೆಚ್ಚದಲ್ಲಿ 1.350 ಮೀಟರ್ನಷ್ಟು ದೂರ ರಸ್ತೆ ನಿರ್ಮಾಣಗೊಳ್ಳುವುದಾಗಿ ತಿಳಿಸಿದ್ದಾರೆ. ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ 80 ಕೋಟಿಗೂ ಅಧಿಕ ಹಣ ಬಿಡುಗಡೆಗೊಂಡಿರುವುದಾಗಿ ತಿಳಿಸಿ, ಹಾನುಬಾಳ್ ಆದಿಗೆ ರಸ್ತೆ, ಆದಿಗೆ ಗ್ರಾಮದ ರಸ್ತೆ, ಅಚರಡಿ ರಸ್ತೆ, ಮೇಲಳ್ಳಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಬಾಕಿ ನಿರ್ಮಾಣಗೊಳ್ಳಲಿರುವ ರಸ್ತೆಗಳನ್ನು ಮುಂದಿನ ದಿನಗಳಲ್ಲಿ ರಸ್ತೆ ನಿರ್ಮಾಣ ಮಾಡುವುದಾಗಿ ತಿಳಿಸಿದರು.
ಕೆಲಸಗಳನ್ನ ಉಪಯೋಗಿಸ್ಕೊಳಕ್ಕೆ ಸಾರ್ವಜನಿಕರು ತುಂಬ ಹೆಲ್ಪ್ ಮಾಡಬೇಕಾಗುತ್ತೆ. ಈ ರೀತಿನಲ್ಲಿ ಕೆಲಸ ಮಾಡಿ ಅಂತ ನನ್ನ ಅನಿಸಿಕೆ ಅಷ್ಟೇ. ನಾವು ಯಾಕಂದ್ರೆ ಒಂದು ಮಾಡಲು ಮಾಡಿದ್ದೀವಿ. ಸಾರ್ವಜನಿಕರು ಮತ್ತು ಸರ್ಕಾರದವರು ಸೇರ್ಕೊಂಡ್ರೆ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಆನ್ಬಾಳ ಸ್ಕೂಲ್ ಕಟ್ಟಿ ತೋರಿಸಿದ್ವಿ. ಅದಕ್ಕೆಲ್ಲರೂ ಭಾಸ್ಕರ್ ಅಣ್ಣಿಂದ ಹಿಡಿದು ನಮ್ಮ ಸತೀಶ್ ಬಾಬು ಅವರು ಇವರೆಲ್ಲ ಹೆಲ್ಪ್ ಮಾಡಿದ್ದಾರೆ. ಆ ಥರದೊಂದು ಕಾರ್ಯಕ್ರಮ ನೀವು ಈ ರೋಡ್ ಮಾಡ್ಕೊಳ್ಳಿ. ಇನ್ನು 10 ವರ್ಷನೋ 20 ವರ್ಷನೇ ಇರುತ್ತೆ. ಇಷ್ಟು ಹೇಳಿ ಅದು ಮಾತು.
ಹಾನುಬಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಗನಿ ನನಗೆ ಎತ್ತಿನೊಳೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಸಕಲೇಶ್ಪುರದಲ್ಲಿ ಉದ್ಘಾಟನೆ ಬಂದಾಗ ನಾನು ವಿರೋಧ ಮಾಡಿದೆ. ಉದ್ಘಾಟನೆ ಬಿಡಲ್ಲ ಅಂದೆ. ಯಾಕೆ ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಹಣ ಕೊಡಿ, ಉದ್ಘಾಟನೆಗೆ ಬಿಡ್ತೀನಿಲ್ಲ, ಉದ್ಘಾಟನೆಗೆ ಬಿಡೋದೇ ಇಲ್ಲ ಅಂತ ಹೇಳಿದೆ ನಾನು. ಯಾಕೆ ಅಂದ್ರೆ ನಮ್ಮ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಹಣ ಕೊಡಿ, ನಮ್ಮ ಜನ ನೀರು ಕೊಡ್ತಾರೆ, ರಸ್ತೆಗಳ ಕಂಡಿದ್ದಾರೆ, ಎಲ್ಲವನ್ನು ಕಳ್ಕೊಂಡು ನಿಮಗೆ ನೀರು ಕೊಡ್ತಾರೆ. ನೀವು ಸುಮಾರು 75 ಲಕ್ಷ ಜನಕ್ಕೆ ಯೂಸ್ ಆಗುತ್ತೆ. 8ರಿಂದ 10 ಜಿಲ್ಲೆಗೆ ನೀರು ತಗೊಂಡು ಹೋಗ್ತಾರೆ. ನಮ್ಮ ಜನಕ್ಕೆ ದುಡ್ಡು ಕೊಡಬೇಕು ಅಂದಾಗ ನೀವು ಕೊಟ್ಟಿರ್ತಕ್ಕಂಥ ಲೆಟರ್ ಕೂಡ ನನ್ನ ಗಮನಕ್ಕೆ ತಂದ್ರು. ನಾನು ಕೂಡ ಅದಕ್ಕೆ ಲೆಟರ್ ಕೊಟ್ಟು ಇಲ್ಲಿ ರಸ್ತೆ ಆಗಬೇಕು, ನಿಜವಾಗ್ಲೂ ಜೆನ್ಯೂನ್ ಇದೆ ಅಂತೇಳಿ ನಾನು ಕೂಡ ಲೆಟರ್ ಕೊಟ್ಟಿದ್ದೀನಿ. ಸುಮಾರು 82 ಕೋಟಿ ರೂಪಾಯಿ ಅನುದಾನವನ್ನು ನಾನು ತಗೊಂಡ್ಬಂದಿರ್ತಕ್ಕಂಥದ್ದು ಎತ್ತಿನೊಳೆ ಪ್ರಾಜೆಕ್ಟ್ ಅಲ್ಲೇ. ಹಾನುಬಾಳ್ ಭಾಗದಲ್ಲಿ ತುಂಬಾ ಇನ್ನೂ ಹಲವಾರು ರಸ್ತೆಗಳನ್ನ ಮಾಡ್ತೀನಿ. ಮುಂದಿನ ತಿಂಗಳು ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡ್ತೀನಿ. ನಿಮ್ಮ ಭಾಗದಲ್ಲಿ ಇನ್ನೂ ತುಂಬಾ ರಸ್ತೆಗಳು ಮಾಡಕ್ಕಿದೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಇರ್ತಕ್ಕಂಥ ಹಾನುಬಾಳ್, ನನ್ನ ಲೆಕ್ಕಾಚಾರದಲ್ಲಿ ಹಾನುಬಾಳ್ ಭಾಗದಲ್ಲಿ ಇರ್ತಕ್ಕಂಥ ಮ್ಯಾಕ್ಸಿಮಮ್ ರಸ್ತೆಗಳನ್ನ ಈ ಅವಧಿಲಿ ಮಾಡ್ತೀವಿ ನಾವು. ಅದ್ರ ಬಗ್ಗೆ ನೀವು ಯಾರು ಕೂಡ ಸಂದೇಹ ಪಡಬೇಕಾಗಿಲ್ಲ. 100ಕ್ಕೆ 100 ಇನ್ನೂ ತುಂಬಾ ರಸ್ತೆಗಳನ್ನ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಮುಖಂಡರು, ಇತರರು ಹಾಜರಿದ್ದರು. ರಮೇಶ್, TV 46 news Kannada, Sakleshpur.
You are watching TV 46 News Kannada.